ಠರಾವ್ ಮಾಡ್ರಿ, ಆ ಸ್ಕೂಲ್ ಕೊಟ್ಟು.
ಅಧಿ ಅಧಿಕೃತ ಘೋಷಣೆ ಮಾಡ್ಬಿಡ್ರಿ.
ಹೌದು, ಕೊಟ್ಬಿಡ್ರಿ, ಅಧಿಕೃತವಾಗಿ ಕೊಟ್ಬಿಡ್ರಿ ನೀವು.
ಕೊಡಾಕ್ ಬರುದಿಲ್ರಿ, ಕೊಡಾಕ್ ಹೆಂಗ್ ಬರ್ತೈತಿ ಸರ್?
ಏ ಕೊಟ್ಬಿಡ್ರಿ, ನೀವು ಮಾರಾಟ
ಹಾ,
ಕೊಡ್ಲಾರ.
ಮಾಡ್ಕೋರಿಪ್ಪ ನೀವು. ನೀವು
ಅಲ್ಲ, ಪರಭಾರೆ ಮಾಡಾಕ ಬರುದಿಲ್ಲ.
ಹಾ, ಅದಕ್ಕೆ ನಾವು ಅವಾಗ ಯಾರು ಪ್ರಶ್ನೆ ಮಾಡೋಂಗಿಲ್ಲ.
ಪುರಸಭೆಯಿಂದ ನೀವು ಏನು ಮಾಡ್ರಿ, ಮಾರಾಟ ಮಾಡಿಬಿಡ್ರಿ ಅದನ್ನ. ಇಲ್ಲಪ್ಪ ನಾವು ಮಾರ್ತೇವಪ್ಪ, ನಮ್ಮನ್ನ ಕೇಳಾವ ಯಾವ ಇಲ್ಲ.
ಹೆಂಗಪ್ಪ?
ಇದಿರ್ತೈತಲ್ಲ ಅಬ್ಜೆಕ್ಷನ್ ಪೀರಿಯಡ್, ಅದನ್ನು ಇದು ಮಾಡ್ರಿ.
ಹಾಂ ಹಾಂ
ಯಾರೋ ನಿಮ್ಮಂಥ ಅಧಿಕಾರಿಗಳು ನಮಗೆ ಮಾಹಿತಿ ಕೊಟ್ಟರು, ಮಾಹಿತಿ ಕೊಟ್ಟು ಸರ್ ಹಿಂಗಾಗೈತೆ ನೋಡ್ರಿ. ಅವತ್ತನ ನಾನು ಬೈಲಹೊಂಗಲ ಬಂದು ಕರೆ ಕೊಟ್ಟೆ. ಅಲ್ಲಿ ನಮ್ದು ಎಲ್ಲಾರ ಮನೆ ಮುಂದೆ ಹೋರಾಟ ಮುಗ್ದೈತಿ ನಮ್ಮ ಕೆಲಸ.
ಹಾಂ
ಕೌಜಲ್ಯಾರ ಮನೆ ಮುಂದೂ ಆಗೈತಿ, ವಿ I ಪಾಲ್ರ ಕೂಡ ಆಗೈತಿ, ಮೆಡಗುಡ್ದಾರ ಕೂಡ ಆಗೈತಿ. ಇವೆಲ್ಲರೂ ಕೂಡ ಅದ್ರ ಸಂಬಂಧ ಇದು ಉಳಿದು ಅಂತ ತಿಳ್ಕೊರಿ.
ಹಾಂ ಸರ್. ಇಲ್ಲ ಇಲ್ಲ, ತಾವು ಇದು ಮಾಡಿ.
ಈಗ ಏನಾದರೂ ಸರ ಈಗ ಇದನ್ನ ಹಾಕೋ ಉದ್ದೇಶ ಏನು?
ಹಾಂ ಸರ.
ಈಗ ಇವ ಯಾರಪ್ಪ ನೀನು ಬಲ್ಲಿ ನೀವೇನೈತನ್ರಿ, ಇದ ಇದನ್ನ ಹಾಕುವಂಗೆ ಹಾಕೋದಂತ್ರಿ ಟೆಂಟ ಮ್ಯಾಲ ರೋಪ ಒಳ ಮುಗಿದ
ಹಾಂ ಸರ. ಹಾಂ ಹಾಂ ಸರ್. ಹಾಂ ಹಾಂ ಹಾಂ
ನೋಡ್ರಿ, ಅದ್ ಎರಡು ಎಕರೆ ನಿಮ್ಮ ಹೆಸರಲ್ಲಿ ಐತಿ,
ಸಂತೆಗಿದೆ
ಹಾಂ ಸರ.
ಅಧ್ಯಕ್ಷರು ಪುರಸಭೆ ಬೈಲಹೊಂಗಲ ಅಂತೇಳಿ ಏನ್ರಿ.
ಹಾಂ ಸರ.
ಈಗ ಇದನ್ನು ಹಿಂಗೆ ಕಂಪೌಂಡ್ ಹಾಕಿರಿ.
ಹಾಂ
ಈಗ ಅದನ್ನ ಅಲ್ಲಿ ಬಾತ್ರೂಮ್ನು ಅವ್ರ ಅನಧಿಕೃತ ಕಟ್ಟಿರ. ಅವ್ರದ್ದು ಎರಡು ಎಕರೆ ಜಮೀನ್ ಐತಿ, ಬೇಕಾದಲ್ಲಿ ಬಾತ್ರೂಮ್ ಕಟ್ಕೋಬೋದಿತ್ತು.
ಹಾಂ ಹಾಂ ಹಾಂ
ಅದನ್ನ ಯಾಕೆ ಇಲ್ಲಿ ಕಟ್ಟಿದ್ರಿ? ಒಂದ್ ಪ್ಲಸ್ ಅಲ್ಲಿ ಕೆ ಆರ್ ಸಿ ಎಸ್ ಮಕ್ಳು ಆಡಕ್ ಹೋದ್ರೆ ಸ- ಸಂಸ್ಥಾ ಆಸ್ತಿಗತೆ ಮಾಡ್ತಾರೆ.
ಹಾಂ ಹಾಂ ಹಾಂ
ಅಂತ ಹೋಗೋದನ್ನೇ ಇದೆ. ಟ್ವೆಂಟಿ ಎಮ್ ಎಮ್ ನೀವು ಬಾರ್ ಹಾಕ್ತೀರಿ ಅಂದ್ರೆ ಎಷ್ಟು ಹೆವಿ ಇರ್ಬೇಕು ನಿಮ್ಮದು ಮುಂದೆ ಅದು.
ಅದು ಆತ್ರಿ. ಈಗ ಆಚ ಕಡೆಯಿಂದ ಬಂದೈತಿ, ರೋಡ್ ಎಲ್ಲ ಎನ್ಕ್ರೋಚ್ ಆಗಿ ಬಂದೈತಿ. ಆ ಕಡೆಯಿಂದ ಮಹಿಳಾ ಕಾಲೇಜ್ ಬಂದೈತಿ. ಇಲ್ಲಿ ಮುಂದೆ ಅವ್ರ ಪ್ರೈವೇಟ್ ಪ್ರಾಪರ್ಟಿ ಅಡ್ಡಾಡಕ್ ಆಗುದಿಲ್ಲ.
ಹಾಂ.
ಇದನ್ನು ಹಿಂಗ್ ಬಂದ್ ಮಾಡ್ರಿ ಅಂದ್ರೆ ಕಂಪ್ಲೀಟ್ ಅವ್ರಿಗೆ ಆಸ್ತಿ ಆಸ್ತಿ ಕಂಪ್ಲೀಟ್ ಅವ್ರು ಯೂಸ್
ನಿಮ್ಮ ನಿಮ್ಮ ಆಸ್ತಿಗೆ ನೀವು ಎಲ್ಲಿ ಹೋಗೋರು?
ಇಲ್ಲೊಂದು ಹಿಂಗೊಂದು ಇದು ಅಂತ ಸರ್.
ಮಾಡಾಕ. ಅಲ್ಲಲ್ಲ, ಅವ್ರವ್ರು ಕೊಟ್ಟ ಕೊಟ್ಟ ಇನ್ನು ಇಪ್ಪತ್ತು ಪರ್ಸೆಂಟ್ ಆಸ್ತಿ ಉಳ್ದೈತಿ, ಟೆನ್ ಇಪ್ಪತ್ತು ಟ್ವೆಂಟಿ ಪರ್ಸೆಂಟ್ ಅಷ್ಟು ಉಳಿಸ್ರಿ.
ಹಾಂ, ರಿಟರ್ನ್ ಎಲ್ಲಿ ಮಾಡ್ಯಾರ
ಎಷ್ಟು ಕಿಮ್ಮತ್ ಆಕತ್ತ ಅನ್ನೋದು ಲೆಕ್ಕ ಇಲ್ಲ ಸರ್. ಯಾಕಂದ್ರೆ ಇಷ್ಟ ಕಿಮ್ಮತ್ ಹಾಕೋದು ಲೆಕ್ಕ ಇಲ್ಲ. ಅದಕ್ಕೆ ದಯವಿಟ್ಟು ಮುನ್ಸಿಪಾಲ್ಟಿ ಆಸ್ತಿ ಉಳಿಸುವ ಬಗ್ಗೆ.
ಈಗ ತಾವು ಹೇಳ್ದಂಗೆ ಅದಕ್ಕೊಂದು ದಾರಿ ಮಾಡ್ಕೊತವ್ರು.
ಹಾ,
ದಾರಿ ಒಟ್ಟು ಇದು ಇದು
ಇವ್ರಿಗೆ
ಆಮೇಲೆ ಇದು ಕಂಪೌಂಡ್ ಕ್ಲಿಯರ್ ಅಲ್ರಿ.
ಇದು ಹೋಗ್ಬೇಕ್ರಿ ಇದು.
ಅವ್ರಿಗೊಂದು ಹಾಂ ಅವ್ರಿಗೊಂದು
ಇದು ಇದು ಇದನ್ನ ಯಾವ್ದೋ ಕಾರಣಕ್ಕೂ ಡೆಮೊಲಿಷ್ ಮಾಡಿಸ್ರಿ ಅದು.
ಅವ್ರು ಮಾಡ್ಸಕ
ಈಗ ನೋಡ್ರಿ, ಕಂಪೌಂಡ್ ಹಾಕಿದ್ ನೋಡ್ರಿ, ಸ್ಕೂಲ್ದಾರ ಹಾಕ್ಯಾರ ಅನ್ಸುತ್ತೋ ಯಾರು ಹಾಕ್ಯಾರ ಅನ್ಸುತ್ತೆ ಹೇಳಿ.
ಸುಂದರ ಹಾಕ್ತಾರೆ.
ವರ್ಕ್ ನೋಡ್ರಿ, ಇದು ಬೇರೆ ಹಾಕಿರ ಅದ ಅದು ಆ ಸ್ಕೂಲ್ದಾರ ಏನ್ ಹಾಕೈತ್ರಿಪ್ಪ ಈ ನಮ್ಮ ಸ್ಕೂಲ್ ಮ್ಯಾಗ ಕಂಪೌಂಡ್ ಹಾಕಕ್ ಅವ್ರಿಗೆ? ಪ್ರಾಪರ್ಟಿ ಅವ್ರದ ಅಲ್ಲಿ ಭಾಳ ದಿನ ಆತ್ ಹಿಂಗ.
ಭಾಳ ಜನ ಆತು.
ಯಾರು ಕೇಳೋರಲ್ಲ.
ಈಗ ಯಾರು ನಡಿತೈತೆ ಹಂಗ್ರಿ ಬೈಲಹೊಂಗಲ ಇದು.
ಈಗ ನಮ್ಮ ಮದರ್ ಇದ್ದಾಗ ಬೇಕಾದಷ್ಟು ಇದ್ರ ಗುದ್ದಾಡಿ, ಶಂಕರಾಣು ಟ್ರಾನ್ಸ್ಫರ್ ಸಂಬಂಧ ಗುದ್ದಾಡಿದಾನ, ಪೈಖಾನಿ ಕಟ್ಟಿಸೋ ರಗಡ್ ವಿರೋಧ ಮಾಡಿದೇವ್ ನಾವು.
ಹಾಂ ಸರ್. ಹಾಂ.
ಈಗ ಯಾಕೆ ಅವ್ರ ಪ್ರಾಪರ್ಟಿ ಒಳಗೆ ಅವ್ರಿಗೆ ಬಾತ್ರೂಮ್ ಕಟ್ಕೊಳಕ್ ಐತಿಲ್ರಿ? ಇಷ್ಟ್ಯಾಕೆ ದೂರ ಬಂದು ಬಾತ್ರೂಮ್ ಕಟ್ಟೋದು ಅದನ್ನ? ಅಂದ್ರೆ ಮುನ್ಸಿಪಾಲ್ಟಿ ಆಸ್ತಿ ಅಂದ್ರೆ ಏನ ಅದೇನ್ ಇದಂಗ ಬಿದ್ದತ್ತನ್ರಿ ಅದು?
ಅವ್ರ ಅವ್ರ ಜಾಗದೊಳಗೆ ಮಾಡ್ಕೊಲ್ಲ ಅಂತ
ಅಲ್ರಿ, ಅವ್ರು ಇಷ್ಟು ಜಾಗ ಐತಿಲ್ರಿ ಇಲ್ಲಿ, ಕಾಲೇಜ್ ಐತಿ, ಲಾ ಕಾಲೇಜ್ ಐತಿ, ಅಲ್ಲಿ ಬಾತ್ರೂಮ್ ಕಟ್ಕೊಲ್ಲ ಅವ್ರ. ಇಲ್ಲಿ ಯಾಕೆ ಬಾತ್ರೂಮ್? ಈ ಬಾತ್ರೂಮ್ ತೆಗಿಬೇಕು ಸರ್ ಮತ್ತೆ.
ಅಲ್ರಿ, ನೀವು ನಿಮ್ಮ ಪ್ರಾಪರ್ಟಿಗೆನೆ ಸೆಕ್ಯೂರಿಟಿ ಮಾಡ್ಕೋತಾ ಇಲ್ಲ ಅದು.
ಈ ವಾಲ್ ಒಂದೇ ಮತ್ತು ಬಾತ್ರೂಮ್ ಸಂಬಂಧ ಒಂದು ಮಾಡ್ತಾರೆ.
ಹೌದೌದು, ಅದು ತೆಗಿಬೇಕು, ಕುಲ್ಲಾ ಬೇಕಿದ.
ಹಾಂ ಹಾಂ ಹಾಂ.
ಇದಕ್ಕೆ ರೋಡ್ ಕನೆಕ್ಷನ್ ಬೇಕು ನೋಡ್ರಿ ಇದು.
ಇಲ್ಲಿಂದ ಹಿಡಿದು ಅಲ್ಲಿ ಮಟ್ಟ ಓಪನ್ ಆಗ್ಬೇಕು
ಹಿಂಗೆ ಹತ್ತು ಇದನ್ನ ಮಾಡಿಬಿಡ್ರಿ.
ಹೋಗಿ ಗೇಟ್ ಮಾಡಿಬಿಡ್ರಲ್ಲ, ಟಾಯ್ಲೆಟ್ ಮಾಡಿಬಿಡ್ರಲ್ಲ ಇಲ್ಲ.
ಇಪ್ಪತ್ತೈದು ಕೋಟಿ ರೂಪಾಯಿ ಪ್ರಾಪರ್ಟಿ ಆತ.
ಅಲ್ರಿ, ನೀವು ನಿಮ್ಮ ಪ್ರಾಪರ್ಟಿ ಉಳಿಸ್ಕೊಳಕ್ ಅವತ್ತು ನೀವು ಇನ್ನು ಇನ್ನೇನು ಬೇರೆ ಉಳಿಸ್ತೀರಿ ನೀವು?
ಎರಡು
ಮತ್ತ ಜನ ಎಲ್ಲ ತ್ರಾಸ್ ತಗೊಂಡ್ ಟ್ಯಾಕ್ಸ್ ಬಿಟ್ಟು ಮುನ್ಸಿಪಾಲ್ಟಿಗೆ, ಮತ್ತೆ ಈ ಪ್ರಾಪರ್ಟಿ
ಅಲ್ಲಿ ಮನೆಗೆ ಕೊಟ್ಟು
ಇದನ್ನ ಇದನ್ನ ಉಳಿಸ್ಬೇಕಾದ್ರೆ ಕೋರ್ಟ್ಗೆ ಹೋಗಿದೇವ್ರಿ, ಈ ಜಾಗ ಉಳಿಸ್ಬೇಕಾದ್ರೆ ಕೋರ್ಟ್ಗೆ ಹೋಗಿದ್ದೇವೆ.
ಯಾರ್ಯಾರ ಒಯ್ದು, ಮತ್ತೆ ಜನ ಟ್ಯಾಕ್ಸಿಗೆ ಬೆಲೆ ಎಲ್ಲಿ ಉಳಿತದೆ?
ನಾ ಆಮೇಲೆ ಸಿಗ್ತೀನಿ.
ರಾಜ್ಯಪಾಲರ ಮನೆ ಮುಂದೆ ಹೋಗ್ಕೊಂತೇವ.
ಅಂದ್ರ ನೋಡ್ರಿ, ಈಗ ನೀವು ಇಡಾತೀರಿ ಮಾಡಾತೀರಿ.
ನಾವು ರೂಪ್ ಹಾಕ್ತೇವು.
ಈಗ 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 ಕ್ಯಾಶುವಲಿ ನೋಡಿ ಕೊಡ್ದ ಇಲ್ಲಿ ಒಂದು ಪೋಲ್ ಬಂತ.
ಏ ಹಂಗಲ್ರಿ, ಅವ್ರಿ
ಪೋ ಅಲ್ಲಿ ಪೋಲ್ ಬಂತ ಅಂದ್ಮೇಲೆ ನಿಮ್ಗೆ ಕಾಣ್ತೈತೋ ಇಲ್ಲಿ ರೋಡ್ ಬಂದಾಗ ಆತೈತೆ ಅಂತೇಳಿ.
ಹಂಗಲ್ರಿ, ಅವ್ರು ಹೇಳಿರೀಗ
ಇದು ಸೆಂಟರ್
ಹ್ಮ್
ಈಗ ಏನ್ ಏರು ಏ ಒಂದ್ ಒಂದ್ ಮಿನಿಟ್ ತಡ್ರಿ.
ಪೋಲ ಡೆಮಾಲಿಷ್ ಮಾಡ್ಬಿಡ್ರಿ.
ಇವ್ ಏನ್ ಏರ್ ಅಂದ್ರ ಈಗ ಏ ಇಲ್ಲ ಅದನ್ನ ಮಾಡತ್ತಲ್ಲ ನಾವು, ರೋಪ್ ಅಟ್ಟೆ ಹಾಕ್ತಾವು, ಒಳಗ್ ಸಣ್ಣ ಗೇಟ್ ಸಣ್ಣ ಹಾಕ್ಬಿಡ್ತೀರಿ, ಗಾಡಿ ಹಂಗ ದಾಟ್ತಾರ ವೆಹಿಕಲ್.
ಲೋಕ್ ಪೂರ್ತಿ ಅಲ್ಲಿ ಸ್ಟೇಡಿಯಂ ಕಟ್ಕೋಲ್ಲ, ಪೂರ್ತಿ ಗ್ರೌಂಡ್ ಏಕಾಕತ್ತಲ್ಲ ಇದ.
ನಮಸ್ಕಾರ ನಮಸ್ಕಾರ, ಮಲ್ಲಿಗೆ ಕಲ್ತೇನಿ.
ಯಾವ್ದು ಗ್ರೌಂಡ್ ಏಕಾಕತ್ರಿ?
ಇದು ಇದು ಸ್ಟೇಡಿಯಂ ಅಲ್ಲಿ ಕಟ್ಕೋಲಿ
ಅಯ್ಯೋ ಹಾಂ ಹಾಂ ಪ್ಲೂರ್ ರೀ
ನೋಡ್ರಿ, ಈ ಕಡೆ ತೆಗಿ, ನೀವು ಈ ಕಡೆ ತೆಗಿ ಅಂದ್ರ.
ಪೂರ್ತಿ.
ಅನ್ನ ಫೋನ್ ಇಲ್ಲ ರೀ.
ಅಲ್ಲಲ್ಲ ಸರ,
ನಿಮ್ಮ ಇಂಜಿನಿಯರ್ಸು ಬಂದಾರ.
ಆಲ್ಮೋಸ್ಟ್ ಜನಕ್ಕೆ ಅದು ಕೆ ಆರ್ ಎಸ್ ಎಸ್ ಗ್ರೌಂಡ್ ಅಂತ
ನಾ ಒಂದ್ ಕ್ವಶನ್ ಕೇಳ್ತೇನೆ.
ಅದು ಎರಡು
ಅನಿಸ್ಬಿಟ್ಟೈತ್ರಿ.
ಇಲ್ಲಿ ನೀವು ಕಂಪೌಂಡ್ ಕಟ್ಟಿ ಕ್ಲೋಸ್ ಮಾಡ್ಯಾರಿ.
ಎಕರೆ ಗೇಟ್, ಇದನ್ನ ಗೇಟ್ ಬಂದ್ ಮಾಡಿಬಿಟ್ರಿ. ಆ ಹಿಂದಿನ ಗೇಟ್ ಐತಲ್ರಿ, ಗೇಟ್ ಮುಂದೆ ನೀವು ಪಿಲ್ಲರ್ಗಳು ಎಲ್ಲ ಇದು ಇಪ್ಪತ್ತು ಫೂಟ್ ಹೈಟ್ ರೀ.
ಈಗ ಇರ್ತಕ್ಕಂಥ ಪ್ರಾಪರ್ಟಿ ಮುನ್ಸಿಪಾಲಿಟಿ ಇದು ನನ್ನ ಸ್ಟೇಡಿಯಂ ಅಲ್ಲಿ ಕಟ್ರಿ ನೀವು.
ಹಿಂದೆ ಎರಡು ಎಕರೆ ಜಾಗ ರೀ, ಅದು ಎರಡು ಎಕರೆ ಹೋಗಾಕ ಇಲ್ಲಿ ಕೇಳ್ರಿ ಬೇಕಾದ್ರೆ ನಿಮ್ಮ ಇಂಜಿನಿಯರ್ ಬಂದಾರ ಸರ್.
ಅಲ್ಲಿಂದ ಇಲ್ಲಿ ಮಟ್ಟ ಫುಲ್ ಗ್ರೌಂಡ್ ಸಿಗ್ತೈತಲ್ಲ. ಕರೀರಿ, ಸಂಬಂಧಪಟ್ಟ ಇಂಜಿನಿಯರ್ ಪಿ ಡಬ್ಲ್ಯೂ ಡಿ ಕರೀರಿ.
ಇಲ್ಲಿ ಕಟ್ಟಿದಾರಲ್ಲ ಸರ್, ಕಟ್ಟಿದ್ರಲ್ಲ ನಿಮ್ಮ ಅಧ್ಯಕ್ಷರು ಮಾತಾಡ್ತಾರೆ. ಐತಿಲ್ಲ ಕರೆಕ್ಟಾಗಿ ಹೇಳ್ರಿ,
ಸರ್ ನಮಸ್ಕಾರ ಸರ್. ಈಗ ವೆಹಿಕಲ್ ಆಯ್ತು ಆಯ್ತು.
ಕೊಡ್ತಾನೆ ಕೊಡ್ರಿ ಸರ. ಇವರು ಗಾ ಮೊದಲೆಲ್ಲ ಟ್ರಕ್ಕು ಬ ಕಾರ್ಗಳು ಎಲ್ಲ ಪಾಸ್ ಹಾಕಿದ್ದು ರೀ. ಈಗ ಏನಂತ್ರಿ, ಒಂದಕ್ಕೆ ಹೋಗಿ ಗೇಟ್ ಬಿಡವ್ರಂತ್ರಿ ಇವ್ರು. ಪಿಲ್ಲರ್ ಇಪ್ಪತ್ತು ಫೂಟ್ ಹೈಟ್ ತೊಗೊಂಡ್ರಿ. ಯಾವ್ದಕ್ಕಾರ ಬೇಕಂದ್ರೆ ಒಂದು ಗುಂಟೆ ಜಾಗ ಇಲ್ಲ ಅಂತಾರೆ ಮುನ್ಸಿಪಾಲ್ಟಿಂದ.
ಹಾಂ ಸರ್.